ಬಾಗಲಕೋಟೆ ಜಿಲ್ಲೆಯ badami ತಾಲೂಕು ಹಲಕುರ್ಕಿ ಗ್ರಾಮದ ಮಹಾ ತಪೋನಿಧಿ ಸದ್ಗುರು ಶ್ರೀ ದಿಗಂಬರೇಶ್ವರ ಜಾತ್ರೆ ಮಹಾಶಿವರಾತ್ರಿ ನಿಮಿತ್ತ ಐದು ದಿನಗಳ ಕಾರ್ಯಕ್ರಮ. ಮೊದಲ ದಿನ ಬಡವರಿಗೆ ಅನುಕೂಲಕ್ಕಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದ ಬಾಗಲಕೋಟ ಸಂಸದರು ಪಿಸಿ ಗದ್ದಿಗೌಡ್. ನಂತರ ಸಾಮೂಹಿಕ ವಿವಾಹ ಆಗುತ್ತಿರುವ ನವಜೋಡಿಗಳಿಗೆ ಗಣ್ಯರು ಎಲ್ಲರೂ ಶುಭ ಹಾರೈಸಿದರು. ಕಾರ್ಯಕ್ರಮ ಕುರಿತು ಗಣ್ಯಮಾನ್ಯರು ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ ಮಹಾಸ್ವಾಮಿಗಳು ದಿಗಂಬರೇಶ್ವರ ಮಠ ಬಾಗಲಕೋಟ ಮಠದ ಶ್ರೀಗಳು ಹನುಮಂತ ಮಾವಿನಮರದ್, ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರು, ರೈತ ಮುಖಂಡರು ಪ್ರಕಾಶ್ ನಾಯ್ಕರ್, ರತ್ನ ಹನುಮಂತ ಹಿರೇತಳವಾರ್, ಹಲಕುರ್ಕಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ರಂಗಪ್ಪ ಪರಸಪ್ಪ ನಾಯ್ಕರ್, ರಮೇಶ್ ತಳವಾರ್ ಪಿಕೆಪಿಎಸ್, ಸಿದ್ದಪ್ಪ ಬಂಡಿವಡ್ಡರ್, ಉಮೇಶ್ ಬೆನ್ನಪ್ಪನವರ್, ಬಿಎಸ್ ಹಡಗಲಿ ದಿಗಂಬರೇಶ್ವರ ಪ್ರೌಢಶಾಲೆ ಹಲಕುರ್ಕಿ ಮುಖ್ಯ ಗುರುಗಳು ಚಂದ್ರು ಬಂಡಿವಡ್ಡರ್, ರತ್ನ ಹನುಮಂತ್ ಹಿರೇತಳವಾರ್, ಅನಿಲ್ ಕುಮಾರ್ ದೇಸಾಯಿ ಹಲಕುರ್ಕಿ ಗ್ರಾಮ ಪಂಚಾಯತ್ ಸದಸ್ಯರು. ಜಾತ್ರೆಯ ರಥಕ್ಕೆ ಸುತ್ತು ಹಳ್ಳಿಯ ಗ್ರಾಮಸ್ಥರು ತಮ್ಮ ತಮ್ಮ ಸೇವೆ ನೀಡುತ್ತಾರೆ. ಮೇಲಿನ ಹಲಕುರ್ಕಿ ಗ್ರಾಮದಿಂದ ಕಳಸ ತರುತ್ತಾರೆ. ಕಳಸ ಮೆರವಣಿಗೆ ಮೂಲಕ ಗ್ರಾಮದಿಂದ ಹಲಕುರ್ಕಿಗೆ ಪಾದಯಾತ್ರೆ ಮೂಲಕ ಹೆಣ್ಣು ಮಕ್ಕಳು ಆರತಿ ಹಿಡಿದು ಡೊಳ್ಳು ವಾದ್ಯಗಳೊಂದಿಗೆ ಆಗಮಿಸುತ್ತಾರೆ. ಅಡಗಲ್ ಗ್ರಾಮದಿಂದ ಶ್ರೀಗಳ ಭಾವಚಿತ್ರ ತರುತ್ತಾರೆ. ಈ ಸೇವೆ ಪ್ರತಿ ವರ್ಷ ನಡೆಯುತ್ತಾ ಬಂದಿದೆ. ರೈತರ ಬಂಡಿ ಮೂಲಕ ಬಾಬುದಾರರು ಆಡಗಲ್ ಗ್ರಾಮದಿಂದ ಮೆರವಣಿಗೆ ಮೂಲಕ ಬರುತ್ತಾರೆ. ಗ್ರಾಮದವರು ಪೂಜೆ ಪುನಸ್ಕಾರ ಸಲ್ಲಿಸುವರು. ನಂತರ ಕಬ್ಬಲಗೆರೆ ಗ್ರಾಮದಿಂದ ರಥ ಎಳೆಯಲು ಹಗ್ಗ ತರುತ್ತಾರೆ. ಕಬ್ಬಲಗೆರೆ ಗ್ರಾಮದಿಂದ ಭಕ್ತರು, ಬಾಬುದಾರರು, ಗ್ರಾಮದ ಯುವಕರು, ಹಿರಿಯರು ಆಗಮಿಸುವರು. ಸ್ವಗ್ರಾಮದಿಂದ ನಾಲ್ಕರಿಂದ ಐದು ಚಕ್ಕಡಿಗಳಲ್ಲಿ ಹಗ್ಗ ಮೆರವಣಿಗೆ ಮಾಡುತ್ತಾ ತರುತ್ತಾರೆ. ಎಲ್ಲ ರೀತಿಯ ಬಾಬುದಾರರು ಬಂದ ನಂತರ ಭಕ್ತರು ರಥಕ್ಕೆ ದೊಡ್ಡ ದೊಡ್ಡ ಮಾಲೆಗಳನ್ನು ಮೆರವಣಿಗೆ ಮೂಲಕ ತಂದು ರಥಕ್ಕೆ ಅರ್ಪಿಸುತ್ತಾರೆ. ಪೊಲೀಸ್ ಇಲಾಖೆಯ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯಲ್ಲಿ ಜಾತ್ರೆಯ ಮಹಾರಥೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಯಶಸ್ವಿ. ನಿರಂತರ ವೀಕ್ಷಿಸುತ್ತೀರಿ Kanaka Tv kannada. ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ತಪ್ಪದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಭಾಗದಲ್ಲಿ ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಇದ್ದವರು ಕೂಡಲೇ ನಮ್ಮ Kanaka Tv kannada ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಬಂದ್ ನೋಡಕ ಕ್ಷಮ.
ಹೋಗ್ ತೇರ್ ತೇರ್ ಹೋಗಿನ್ ಡಿಮ್ಯಾಂಡ್ ಮುಗೀತು. ಬಾರ ಹುಲಿ.
ಅಲ್ಲ.
ಯಾರು?